ನೀವು ಆ ಕಡೆ ನಿಲ್ಸ್ಬಿಡೋಣ ಅಂತ, ಈ ಕಡೆ ಲಾಂಗ್ ಬರ್ತಾನೆ ಇಲ್ಲ ಅದು. ಸರ್, ಹಂಗೆ ಹಂಗೆ ರೀ.
ಪಿಯುಸಿ ಫಲಿತಾಂಶ ಇವತ್ತು ಪಿಯುಸಿ ಫಲಿತಾಂಶ ಹೊರಗೆ ಬಂದಿದ್ದು, ಇವತ್ತು ತಮಗೆ ಗೊತ್ತಿರೋ ಹಾಗೆ ಬ್ರಿಲಿಯಂಟ್ PU ಕಾಲೇಜಿನ ವಿದ್ಯಾರ್ಥಿನಿಗಳು ಶ್ರೇಯ ಮತ್ತು ನಿರೀಕ್ಷಾ ಇಬ್ಬರು ಕೂಡ 592 ಅಂಕಗಳನ್ನ ತೆಗೆದು ಇವತ್ತು ಜಿಲ್ಲೆಯಲ್ಲೇ ಇವತ್ತು ಅವರು ಟಾಪರ್ ಆಗಿ ಹೊರಗೆ ಬಂದಿದ್ದಾರೆ. ಅವರಿಗಾಗಿ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೋರ್ತಾ, ಭಗವಂತ ಅವರಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಇನ್ನೂ ಉನ್ನತ ಮಟ್ಟದಲ್ಲಿ ಅವರು IAS ಮತ್ತು ಇದನ್ನು ಆಗಬೇಕು ಅಂತ ಆಸೆ ಪಟ್ಟಿದ್ದಾರೆ. ಭಗವಂತ ಅವರ ಏನು ಅವರು ಆಸೆ ಪಟ್ಟಿದ್ದಾರೆ ಅದನ್ನು ಈಡೇರಿಸಿದ ಭಗವಂತನು ಕೂಡ ಈ ಸಂದರ್ಭ ನಾನು ಅವ್ರಿಗೆ ಕೇಳ್ಕೊತ ಭಗವಂತನ ಪ್ರಾರ್ಥಿಸ್ತಾ, ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಶುಭಾಶಯ ಕೋರ್ತಾ, ಬ್ರಿಲಿಯಂಟ್ PU ಕಾಲೇಜಿಗೂ ಕೂಡ ಈ ಸಂದರ್ಭದಲ್ಲಿ ಅವರ ಕಾಲೇಜು ಮತ್ತು ಆಡಳಿತ ಮಂಡಳಿಗೂ ಕೂಡ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಸ್ಟಾರ್ಟ್.
ನನ್ನ ಹೆಸರು ಶ್ರೇಯಾ KY. ನನ್ನ ತಂದೆ ಹೆಸರು ಯೋಗೇಶ್, ನನ್ನ ತಾಯಿ ಹೆಸರು ಸೌಮ್ಯ. ನಾವಿಲ್ಲೇ ಹಾಸನದಲ್ಲಿದ್ದೀವಿ. ನಾನು ದ್ವಿತೀಯ ಪಿಯುಸಿ ಎಕ್ಸಾಮ್ನಲ್ಲಿ 600ಕ್ಕೆ 592 ತೆಗ್ದಿದ್ದೀನಿ. PCMB 4ರಲ್ಲೂ 100ಗೆ 100 ತೆಗೆದು 400ಕ್ಕೆ 400 ಬಂದಿದೆ. ಮತ್ತು ನಾನು ಕಾಲೇಜು ಬ್ರಿಲಿಯಂಟ್ PU ಕಾಲೇಜಲ್ಲಿ ಓದ್ತಾ ಇದ್ದೆ. ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ. ಈ 2 ವರ್ಷ ತುಂಬ ಸಪೋರ್ಟ್ ಮಾಡಿದ್ದಾರೆ, ಮಗಳ ಥರ ನೋಡ್ಕೊಂಡಿದ್ದಾರೆ 2 ವರ್ಷ. ಟೀಚರ್ಸ್ ಎಲ್ಲ ಕ್ವೆಶನ್ಸ್ ಮಾಡಿಸೋರು, MCQs. Usually ನಮ್ಗೆ ಈ ಟೈಮಲ್ಲಿ ಮಾರ್ಕ್ಸ್ ಹೋಗೋದೇ MCQಸಲ್ಲಿ, ಬಟ್ ಎಲ್ಲದರಲ್ಲೂ ಪರ್ಫೆಕ್ಷನ್ ಬರೋ ಥರ MCQs ಮಾಡಿಸಿದ್ದಾರೆ. ಮತ್ತು ನನಗೆ ನನ್ನ ಮನೆಯಲ್ಲಿ ಒಂದು 6 to 7 hours ಓದ್ತಾ ಇದ್ದೆ, ತುಂಬ ಹೆಲ್ಪ್ ಆಗಿದೆ. ಅದ್ರ ಜೊತೆಗೆ ನನ್ನ ತಂದೆ ತಾಯಿ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ, ಮಾರ್ಕ್ಸ್ ತೆಗಿಯೋಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ.
ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತಿದ್ಯಮ್ಮ? ಓದೋಕ್ಕೆ ಎಷ್ಟು ಗಂಟೆಗೆ ಬೆಳಗ್ಗೆ? ರಾತ್ರಿ ಎಷ್ಟು ಗಂಟೆ ಮಲಗ್ತಾ ಇದ್ದು?
ಬೆಳಗ್ಗೆ 6 ಗಂಟೆಗೆ ಏಳ್ತಾ ಇದ್ದೆ, ನೈಟ್ 11 o'clock ಮಲಗ್ತಾ ಇದ್ದೆ.
ಹಾಂ. ಮುಂದೆ ಏನಾಗಬೇಕು, ಏನು ಓದಿ ಸ್ಟಡಿ ಮಾಡಬೇಕು ಅಂತ ಆಸೆ ಐತೆ?
ಮೆಡಿಕಲ್ ಮಾಡಬೇಕು ಅಂತ ಆಸೆ ಪಡ್ತಾ ಇದ್ದೀನಿ.
ಆಸೆ ಇದೆಯಾ? ಏನಾದ್ರು ಗುರಿ ಇಟ್ಕೊಂಡು, ಇದೇ ಗುರಿ ಇಟ್ಕೊಂಡಿದ್ದೆ, ಮೆಡಿಕಲ್ ಓದಬೇಕು ಅಂತ ಗುರಿ ಇತ್ತಾ?
ಹೌದು.
ಮುಂದಿನ ಒಂದು ನಿಮ್ಮ ಸೆಕೆಂಡ್ PUC ಬರೋರಿಗೆ ಏನಾರು ಕಿವಿ ಮಾತು ಹೇಳ್ತೀರಾ?
ನೀಟಾಗಿ ಕೊಟ್ಟಿರೋ ಬುಕ್ಸ್ NCERTನ ಮೇಯ್ನಾಗಿ ರೆಫರ್ ಮಾಡ್ಕೊಳ್ಳಿ. ಅದರಿಂದನೇ ಎಲ್ಲ ಕ್ವೆಶನ್ಸ್ ಬರೋದು. ಅದನ್ನು ಬೇಸಿಸ್ಸಾಗಿ ಇಟ್ಕೊಂಡು ಓದಿ, ಬೇರೆ ಎಲ್ಲೂ ಡಿವಿಯೇಟ್ ಆಗೋಕ್ಕೆ ಹೋಗಬೇಡಿ. ಆದಷ್ಟು ಕ್ವೆಶನ್ಸ್ ಸಾಲ್ವ್ ಮಾಡಿ. MCQs, like for competitive exams they are the main, so you have to focus on MCQs first.
ಜಾಸ್ತಿ ಮೊಬೈಲ್ ಯೂಸ್ ಮಾಡ್ತಿದ್ದೀರಾ ಓದ್ಬೇಕಾರೆ? ಹ್ಞೂ, ಅಲ್ಲ, ಬೇರೆ ಮೊಬೈಲ್ ನೋಡ್ಕೊಂಡೇ ಕೆಲವ್ರು ಹೋಗ್ತಾರೆ, ಅಂಥವ್ರಿಗೆ ಏನು ಹೇಳ್ತೀರಾ?
ಮೊಬೈಲಲ್ಲೂ ನಿಮಗೆ ಬೇಕಾದಷ್ಟು ಮಾಹಿತಿ ಸಿಗುತ್ತೆ.
ಮಾಹಿತಿ ಸಿಗುತ್ತೆ, ಆ ಮಾಹಿತಿ ತಗೊಳಲ್ಲ ಅವರು, ಬೇರೆದನ್ನೇ ನೋಡ್ತಾ ಇರ್ತಾರೆ. ಅದ್ರ ಬಗ್ಗೆ ಒಂದು ಕಿವಿ ಮಾತು. ಹಾಂ.
ನಾನು 2 ಇಯರ್ಸ್ ಫುಲ್ ಮೊಬೈಲ್ ಇತ್ತು, ಬಟ್ ನಾನು ಇಂಟರ್ನೆಟ್ ಹಾಕ್ಸಿರ್ಲಿಲ್ಲ ಮೊಬೈಲ್ಗೆ. ಸೊ ಮೊಬೈಲ್ ಬೇಕು, ಇವತ್ತಿನ ದಿನಗಳ ಅವಶ್ಯಕತೆಗೆ ಬೇಕು, ಆದರೆ ಎಷ್ಟಿರಬೇಕು ಅಷ್ಟಿರಬೇಕು ಅದ್ರ ಯೂಸೇಜ್ ಅಂತ.
ನನ್ನ ಹೆಸರು ನಿರೀಕ್ಷಾ, ನನ್ನ ತಂದೆ ಹೆಸರು ವಿಜಯ್ ಕುಮಾರ್, ತಾಯಿ ಹೆಸರು ಆಶಾ. ನಾವಿರೋದು ಹಾಸನಲ್ಲಿ. ನಾನು 2 ವರ್ಷದಿಂದ ಬ್ರಿಲಿಯಂಟ್ PU ಕಾಲೇಜಲ್ಲಿ ಓದ್ತಿದ್ದೆ. ಇವಾಗ ಸೆಕೆಂಡ್ PU ಎಕ್ಸಾಮ್ನಲ್ಲಿ 600ಗೆ 592 ಸ್ಕೋರ್ ಮಾಡಿದ್ದೀನಿ. ಇದಕ್ಕೆ ರೀಸನ್ ಒಂದು ನನ್ನ ಎಫರ್ಟ್ ಮತ್ತು ಕಾಲೇಜ್ ಎಲ್ಲರೂ ಇಂಡಿವಿಜುವಲ್ ಕೇರ್ ಮಾಡ್ತಿದ್ರು ಕಾಲೇಜಲ್ಲಿ. ಯಾವತ್ತೂ ಲೈಕ್ ಯಾರಿಗೂ ಇವ್ರಿಗೆ ಅರ್ಥ ಆಗ್ತಿಲ್ಲ ಅಂದರೆ ಒಂದು ಸಲ ಹೇಳ್ಕೊಡೋದು ಆ ಥರ ಮಾಡ್ತಿರಲಿಲ್ಲ. ಎಷ್ಟು ಸಲ ಬೇಕಾದರೂ ಸಪೋರ್ಟ್ ಮಾಡ್ತಾರೆ. ಅವ್ರ ಮಕ್ಕಳು ಥರ ನೋಡ್ಕೋತಿದ್ರು ಎಲ್ರೂ. ಮನೇಲಿ ಪೇರೆಂಟ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಮಮ್ಮ ಯಾವಾಗಲೂ ನನಗೆ ಸಪೋರ್ಟ್ ಮಾಡ್ತಿದ್ರು. ಯಾವಾಗಲೂ ಡೈಲಿ ನಾನು 6 to 7 hours ಓದ್ತಿದ್ದೆ. ನೈಟ್ 11ಕ್ಕೆ ಮಲಗಿದ್ರೆ ಒಂದು 3 to 4 ಎದ್ದೇಳ್ತಿದ್ದೆ. ಓದ್ತಿದ್ದೆ ಚೆನ್ನಾಗಿ. ಕಾಲೇಜಲ್ಲಿ ತುಂಬ ಗೈಡೆನ್ಸ್ ಚೆನ್ನಾಗಿ ಕೊಡ್ತಿದ್ರು. ನಮಗೆ ಏನೇ ಡೌಟ್ ಬಂದರೂ ಅದಕ್ಕೆ ಏನು ಹೆಸಿಟೇಟ್ ಮಾಡದೆ ಅವ್ರ ಹತ್ರ ಕೇಳ್ಬೋದಿತ್ತು. ಟೀಚರ್ಸ್ ಎಲ್ಲರೂ, ಸ್ಟಾಫ್ಸ್ ಎಲ್ಲರೂ ತುಂಬ ಚೆನ್ನಾಗಿ ನಮಗೆ ಹೇಳ್ಕೊಟ್ಟಿದ್ದಾರೆ. ಅವ್ರಿಗೆ thanks, main first thanks ಕಾಲೇಜಿಗೆ ಹೇಳಬೇಕು. ಆ್ಯಂಡ್ ನಮ್ಮ ಪೇರೆಂಟ್ಸಿಗೂ ಮೇಯ್ನ್ thanks ಹೇಳಬೇಕು. ಅವ್ರು ಇಬ್ಬರಿಲ್ಲ ಅಂದ್ರೂ ಇಷ್ಟು ಸ್ಕೋರ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಎಲ್ಲ ಮಕ್ಕಳು ಸೆಕೆಂಡ್ PUಲಿ ಚೆನ್ನಾಗಿ ಓದಬೇಕು. ಸ್ಕೋರ್ ಚೆನ್ನಾಗಿ ಬಂದರೆ ಮುಂದೆ ನಮಗೆ ಗೋಲ್ಸ್ ರೀಚ್ ಮಾಡೋಕ್ಕೆ ಈಸಿ ಆಗುತ್ತೆ.
ನಿಮಗೆ ಪಾಠ ಅರ್ಥ, ಕೆಲವು ಸರಿ ಕೆಲವು ಅರ್ಥ ಆಗಿರಲ್ಲ ಪಾಠ. ಆವಾಗ ನಿಮ್ಮ ಲೆಕ್ಚರ್ಗಳಿಗೆ ಸಲಹೆ ತಗೊಂತಿದ್ದೀರಾ? ಫೋನ್ ಮಾಡ್ಕೊಂಡು ಕೇಳ್ಕೊಂಡು ಅದೇನಾದ್ರು ಮಾಡ್ತಿದ್ದೀರಾ?
ಹೌದು, ನಾವು ಏನು ಡೌಟ್ ಬಂದರೂ ನಮ್ಮ ಟೀಚರ್ಸಿಗೆ ಕಾಲ್ ಮಾಡಿದರೆ ಅವ್ರು ಆನ್ಸರ್ ಮಾಡ್ತಿದ್ರು. ಏನು ಅವರು ಈ ಥರ ಡಿಸ್ಟರ್ಬ್ ಮಾಡ್ತಿದ್ದಾರೆ ಅಂತ ಫೀಲ್ ಮಾಡ್ತಿರ್ಲಿಲ್ಲ. ಎಷ್ಟು ಸಲ ಕೇಳಿದರೂ ಹೇಳ್ಕೊಡೋರು. ಅವರಿಗೆ ಅವ್ರ ಕಾಲೇಜ್ ರಿಸಲ್ಟ್ ಚೆನ್ನಾಗಿ ಆಗಬೇಕು ಅನ್ನೋದೊಂದು ಅವ್ರದ್ದು ಖುಷಿ ಇತ್ತು. ಸೊ ಅವರೆಲ್ಲರಿಗೂ ಸಪೋರ್ಟ್ ಮಾಡ್ತಿದ್ರು. CET NEET ಕೋಚಿಂಗ್ನೆಲ್ಲ ತುಂಬ ಚೆನ್ನಾಗಿ ಕೊಡ್ತಿದ್ದಾರೆ. ಸೊ ಬ್ರಿಲಿಯಂಟ್ PU ಕಾಲೇಜ್ನ ಜಾಯ್ನ್ ಆದರೆ it's worth.
ಮುಂದಿನ ಗುರಿ ಏನು ನಿಮ್ಮದು?
IAS ಆಗಬೇಕಂತ.
IAS ಓದಬೇಕು ಅಂತ ಇದೆಯಾ? ಓಕೆ, ನಿಮ್ಮ ಹೆಸರು ಇನ್ನೊಂದ್ಸಲ ಹೇಳಿ.
ನಿರೀಕ್ಷಾ.
Thank you.